ఈ రోజులల్లా రోడ్లు ఖరాబ్ ఉంటే ఏం యాక్సిడెంట్ కావు, బండ్లు మెల్లగా పోతాయి. రోడ్లు ఎంత మంచిగా ఉంటే అంత పెద్ద, అంత ఎక్కువ యాక్సిడెంట్స్, అంత పెద్ద యాక్సిడెంట్.
ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಸ್ತೆಗಳು ಕೆಟ್ಟದಾಗಿದ್ರೆ ಅಪಘಾತಗಳು ಕಡಿಮೆ ಆಗತ್ತೆ, ರಸ್ತೆಗಳು ಉತ್ತಮವಾಗಿದ್ರೆ ಅಪಘಾತಗಳು ಹೆಚ್ಚಾಗತ್ತೆ. ಈ ಮಾತನ್ನ ಯಾವುದೋ ವಿಜ್ಞಾನಿ ಹೇಳಿದ್ದಾರೆ ಅಥವಾ ಯಾರೋ ಒಬ್ರು ಸೈಂಟಿಸ್ಟ್ ಹೇಳಿದ್ದಾರೆ ಅಂತ ಅಂದ್ಕೊಳ್ಳೇಬೇಡಿ. ಇದನ್ನ ಹೇಳಿದ್ದು BJP ಸಂಸದ ಕೊಂಡ ವಿಶ್ವೇಶ್ವರ ರೆಡ್ಡಿ. ಇದು ಅವರ ದೃಷ್ಟಿಕೋನದ ಸಾರ್ವತ್ರಿಕ ಸತ್ಯವನ್ನ ಬೆಳಕಿಗೆ ತಂದಂತೆ ಕಾಣಿಸುತ್ತೆ. ವಾವ್ BJP ನಾಯಕರೇ, ವಾವ್, ಇದೆಂತ ಲಾಜಿಕ್ ಅಂತ. ಇದು ಲಾಜಿಕ್ ಅಲ್ಲ, ಬದಲಿಗೆ ಇದು ರಾಜಕೀಯದ ಲಜ್ಜೆಗೆಟ್ಟ ನಾಯಕರ ಲಜ್ಜೆಗೆಟ್ಟ ಲಾಜಿಕ್. ರಸ್ತೆಗಳನ್ನ ರಾಜಕಾರಣಿಗಳು ತಮ್ಮ ಸ್ವಂತ ದುಡ್ಡಿಂದ ಮಾಡ್ತಾರಾ? ಇಲ್ಲ ಅಲ್ವಾ? ನಮ್ಮ ತೆರಿಗೆ ಹಣದಿಂದ, ನಮ್ಮ ಹಣದಿಂದ ನಿರ್ಮಾಣ ಆಗ್ತಾ ಇರುವಂಥ ರಸ್ತೆಗಳ ಬಗ್ಗೆ ಇಂಥ ಹೇಳಿಕೆಗಳನ್ನ ಸಹಿಸೋದಾದ್ರೂ ಹೇಗೆ? ನೀವು ಸಂಸದರಾಗಿ ಕೂತಿದ್ದೀರಿ, ಆದ್ರೆ ರಸ್ತೆಗಳಲ್ಲಿ ಬರೀ ಗುಂಡಿಗಳೇ ಇದ್ರೆ ಡ್ರೈವರ್ಗಳು ತಮ್ಮ ಕಾರ್ಗಳನ್ನ ಫ್ಲೈಟ್ ಮೂಡಲ್ಲಿ ಓಡಿಸ್ತಾರಾ? ಆ ಗುಂಡಿಗಳು ಜೀವ ಉಳಿಸತ್ತೆ ಅನ್ನೋದು ನಿಮ್ಮ ಲಾಜಿಕ್. ನಿಮ್ಮ ಲಾಜಿಕ್ ಪ್ರಕಾರ ನೋಡೋದಾದ್ರೆ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿರೋದ್ರಿಂದ ಜನ ಸ್ಪೀಡಲ್ಲಿ ಹೋಗೋಕ್ಕಾಗೋದಿಲ್ಲ. ಸೊ ಸ್ಪೀಡಲ್ಲಿ ಹೋಗೋಕ್ಕಾಗದೇ ಇರೋದ್ರಿಂದ ಯಾವುದೇ ಆಕ್ಸಿಡೆಂಟ್ಗಳು ನಡೆಯೋದಿಲ್ಲ. ಇದರಿಂದ ಅವರು ತಮ್ಮ ಜೀವವನ್ನು ಉಳಿಸ್ಕೋತಾರೆ. ಶಭಾಷ್! ಇವಾಗ ಗೊತ್ತಾಯ್ತು ಜನರ ಜೀವಕ್ಕೆ ಬೆಲೆ ಕೊಟ್ಟು ನೀವು ಕಳಪೆ ಕಾಮಗಾರಿಗೆ ಮಣೆ ಹಾಕ್ತಿದ್ದೀರಾ ಅಂತ. ಎಂಥ ಒಳ್ಳೊಳ್ಳೆ ರಾಜಕಾರಣಿಗಳು ನಮ್ಮ ಸುತ್ತಮುತ್ತ ಇದ್ದಾರಲ್ಲ, ಇವರೆಲ್ಲ ದೇಶಕ್ಕೆ ಮಾದರಿ ಆಗ್ಬೇಕು. ಹೊಡಿರಿ ಚಪ್ಪಾಳೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಮಿಸ್ಟರ್ ಏನೋ ನಿಮ್ಮ ಹೆಸರಾಗಿತ್ತಲ್ವ, ಏನೋ ಅಂದ್ರಿ? ಹಾ, ಓಕೆ, ಮಿಸ್ಟರ್ ವಿಶ್ವೇಶ್ವರ ರೆಡ್ಡಿ ಅವರೇ, ಸತ್ಯ ಯಾವುದು ಗೊತ್ತಾ? ನಿಮ್ಮ ಈ ಕಳಪೆ ಕಾಮಗಾರಿಯಿಂದ ದುಡ್ಡನ್ನ ಬಕಾಸುರರಂತೆ ತಿಂದು ತೇಗುವ ನಿಮ್ಮ ಹೊಟ್ಟೆ ಬಾಕತನದಿಂದ ರೋಡಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಇದನ್ನ ನಾವು ಹೇಳ್ತಾ ಇರೋದಲ್ಲ, ಬದಲಿಗೆ ತನಿಖಾ ವರದಿಗಳು ಹೇಳ್ತಾ ಇರೋದು. ವೇಗದಲ್ಲಿ ಬರುವಂಥ ಸವಾರರು ಒಮ್ಮೊಮ್ಮೆ ಗುಂಡಿಗಳ ಅರಿವಿಲ್ದೇನೆ ನೆಗೆದು ಬೀಳ್ತಾರೆ. ಇಲ್ಲ ಅಂತಂದ್ರೆ ಗುಂಡಿಗಳನ್ನ ಕಂಡ ತಕ್ಷಣ ಬ್ರೇಕ್ ಹಾಕೋದ್ರಿಂದ ಹಿಂದಿಂದ ಬರ್ತಾ ಇರುವಂಥ ವಾಹನಗಳು ಮುಂದಿನ ವಾಹನಕ್ಕೆ ಡಿಕ್ಕಿಯಾಗತ್ತೆ. ಪ್ರತಿದಿನ ಪ್ರತಿ ಬಾರಿ ಹಲವು ಸಲ ಇಂಥ ಪ್ರಕರಣಗಳು ನಡೆದು ಸಾವು ನೋವು ಉಂಟಾಗೋದ್ರ ಜೊತೆಗೆ ವಾಹನಗಳು ಜಖಮಾಗತ್ತೆ. ಭಾರತದಲ್ಲಿ ಪ್ರತಿ ವರ್ಷ ರಸ್ತೆ ಅಪಘಾತಗಳಲ್ಲಿ ಮೃತಪಡೋರ ಸಂಖ್ಯೆ ಏರಿಕೆ ಆಗ್ತಾನೇ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೇಶದಾದ್ಯಂತ ಒಟ್ಟು ಮೂರು ಲಕ್ಷದ ಅರವತ್ತಾರು ಸಾವಿರ ಅಪಘಾತ ಪ್ರಕರಣಗಳು ಸಂಭವಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಪಘಾತಗಳ ಸಂಖ್ಯೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರಕ್ಕೆ ಏರಿಕೆ ಆಗಿದೆ. ಒಂದು ವರ್ಷದ ಅವಧಿಯಲ್ಲಿ ರಸ್ತೆ ಅಪಘಾತಗಳ ಸಂಖ್ಯೆಯಲ್ಲಿ ಸುಮಾರು ಹನ್ನೆರಡು ಪರ್ಸೆಂಟ್ ಅಷ್ಟು ಏರಿಕೆಯಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾಲ್ಕು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಪಘಾತಗಳು ಸಂಭವಿಸಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ಸಾವಿರದ ಐದುನೂರ ಅರವತ್ನಾಲ್ಕು ಅಪಘಾತ ಸಂಭವಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ಪ್ರಕರಣಗಳು ನಡೆದಿದೆ.
ಪ್ರತಿ ವರ್ಷ ಸರಾಸರಿ ಆರ್ ಸಾವಿರದ ಎಂಟುನೂರ ಎಂಬತ್ತು ಅಪಘಾತಗಳು ಮತ್ತು ಎರಡ್ ಸಾವಿರದ ಮುನ್ನೂರ ನಲವತ್ತೆರಡು ಸಾವುಗಳು ಗುಂಡಿಗಳಿಂದಾನೇ ವರದಿಯಾಗ್ತಾ ಇದೆ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಇದೇ ಗುಂಡಿಗಳಿಂದ ಉಂಟಾದಂಥ ರಸ್ತೆ ಅಪಘಾತಗಳಲ್ಲಿ ಐದ್ ಸಾವಿರದ ಆರ್ನೂರ ಇಪ್ಪತ್ತಾರು ಜನ ಸಾವನ್ನಪ್ಪಿದ್ದಾರೆ ಅಂತ ಸರ್ಕಾರದ ಡೇಟಾವೇ ಹೇಳುತ್ತೆ. ಈಗ ಹೇಳಿ, ಗುಂಡಿಗಳಿಂದ ಜನ ಸಾಯ್ತಿದ್ದಾರೋ ಅಥವಾ ನೈಸ್ ರೋಡ್ಗಳಿಂದ ಜನ ಸಾಯ್ತಿದ್ದಾರೋ ಅಂತ. ಇದು ಒಬ್ಬ ತೆರಿಗೆದಾತನ ಹಣದ ಕಥೆ. ನಾವು ಕಷ್ಟಪಟ್ಟು ಸಂಪಾದಿಸಿದಂಥ ಹಣವನ್ನ ನೀವು ರಸ್ತೆಗೆ ವ್ಯಯಿಸ್ತೀರಿ, ಆದ್ರೆ ಅದು ಪ್ಯಾಚ್ ವರ್ಕ್ ಹಾಕೋಕ್ ಮಾತ್ರ. ಒಂದು ಗುಂಡಿ ತಪ್ಪಿಸಿ ಮತ್ತೆ ಮುಂದೆ ಹೋಗೋದ್ರಲ್ಲಿ ಮತ್ತೊಂದು ಗುಂಡಿ ಸಿಕ್ಬಿಡತ್ತೆ. ಹಾಗಾದ್ರೆ ಇದನ್ನ ನಿರ್ವಹಿಸೋಕ್ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂತಂದ್ರೆ ನೀವು ಆ ಸ್ಥಾನದಲ್ಲಿ ಕುಳಿತುಕೊಳ್ಳೋದಾದ್ರೂ ಯಾಕೆ? ಇದೇ ಸರ್ ಜನರ ಪ್ರಶ್ನೆ. ನಿಮ್ಮ ಲಾಜಿಕ್ ತುಂಬಾ ಅದ್ಭುತವಾಗಿದೆ, ಆದ್ರೆ ನಮ್ಮ ರಸ್ತೆಗಳನ್ನ ಅದ್ಭುತ ಮಾಡೋಕೆ ಯಾಕೆ ನಿಮ್ಮಿಂದ ಸಾಧ್ಯ ಇಲ್ಲ?
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಪಘಾತ ಕಡಿಮೆ ಆಗತ್ತೆ ಅಂತ ಹೇಳಿ ನೀವು ತಪ್ಪಿಸ್ಕೊಳ್ತಿದ್ದೀರಾ. ಹೌದು, ಬಹುಶಃ ಅಪಘಾತಗಳು ಕಡಿಮೆ ಆಗತ್ತೇನೋ. ಯಾಕೆ ಹೇಳಿ? ರಸ್ತೆನೇ ಇಲ್ಲ ಅಂತಂದ್ರೆ ರಸ್ತೆ ಮೇಲೆ ಜನ ಹೋಗೋದೇ ಇಲ್ಲ ಅಲ್ವಾ? ಈ ಥಿಯರಿ BJP ನಾಯಕರ ದ್ವಂದ್ವವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಒಂದ್ ಕಡೆ ಬೆಂಗಳೂರಲ್ಲಿ BJP ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ರಸ್ತೆಗಳ ಕೆಟ್ಟ ಗುಣಮಟ್ಟದ ಬಗ್ಗೆ ದಿನಾ ಬೊಬ್ಬೆ ಹೊಡಿತಾರೆ. ಬೆಂಗಳೂರಿನ ರಸ್ತೆಗಳು ಗುಂಡಿಗಳಂತಿದೆ, ರಸ್ತೆ ಇದೆಯೋ ಅಥವಾ ಗುಂಡಿ ಇದೆಯೋ ಅಂತಾನೆ ಗೊತ್ತಾಗೋದಿಲ್ಲ, ಇದು Congress ಸರ್ಕಾರದ ವೈಫಲ್ಯ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ. ಇದು ಸರಿನೇ. ಆದ್ರೆ ಇನ್ನೊಂದ್ ಕಡೆ ಅವರದ್ದೇ ಸಂಸದ ರೆಡ್ಡಿ ಅಂತವರು ತಮ್ಮ ಕ್ಷೇತ್ರಗಳಲ್ಲಿ ಕೆಟ್ಟ ರಸ್ತೆಗಳನ್ನ ಡಿಫೆಂಡ್ ಮಾಡ್ಕೊಳ್ತಾರಲ್ಲ, ಇದಕ್ಕೇನ್ ಹೇಳ್ತೀರಾ? ಸೊ BJP ಯ ಈ ರಸ್ತೆ ಥಿಯರಿ ನಮ್ಮ ದೇಶದ ರಾಜಕೀಯವನ್ನ ಪ್ರತಿಬಿಂಬಿಸುತ್ತೆ. ಯಾವುದೇ ವಿಷಯವನ್ನ ಸೈಡ್ಲೈನ್ ಮಾಡೋಕೆ ಸಿದ್ಧರಾಗಿ ಅನ್ನೋದು BJP ಯ ಅಜೆಂಡಾ ಅನ್ನುವಂತೆ ಕಾಣಿಸುತ್ತೆ. ಸರ್ಕಾರಗಳು ಯಾವುದೇ ಪಕ್ಷ ಆದ್ರೂ ಸರಿ ರಸ್ತೆಗಳನ್ನ ಸುರಕ್ಷತೆಯ ಮೇಲೆ ಕೇಂದ್ರೀಕರಿಸಬೇಕು, ವೇಗ ಮಿತಿಗಳನ್ನ ಜಾರಿಗೊಳಿಸಬೇಕು ಮತ್ತು ನಿರ್ವಹಣೆಯ ಆದ್ಯತೆಯನ್ನ ನೀಡಬೇಕು. ಆದರೆ ರಾಜಕಾರಣಿಗಳು ಇಂಥ ಥಿಯರಿಗಳ ಜೊತೆಗೆ ಬಂದ್ರೆ ಜನರ ಜೀವಗಳು ರಿಸ್ಕ್ನಲ್ಲಿರತ್ತೆ. ರೆಡ್ಡಿ ಅವರಿಗೆ ನಮ್ಮ ಕಡೆಯಿಂದ ಒಂದು ಸಲಹೆ, ನಿಮ್ಮ ರಸ್ತೆಯಲ್ಲಿ ಒಂದು ದಿನ ಟೂ ವೀಲರಲ್ಲಿ ನೀವು ಹೋಗಿ ಸಾಕು. ಆದ್ರೂ ಈಗ ಜನರ ಪ್ರಶ್ನೆ ಹಾಗೇನೆ ಉಳಿದಿದೆ, ರಸ್ತೆಗಳನ್ನ ಸರಿಯಾಗಿ ಮಾಡೋಕೆ ಯಾಕೆ ಸಾಧ್ಯ ಇಲ್ಲ? ಯಾಕಂದ್ರೆ ಉತ್ತಮ ರಸ್ತೆಗಳು ಅಪಘಾತ ಹೆಚ್ಚಿಸತ್ತಾ ಅಥವಾ ಕಳಪೆ ರಸ್ತೆಗಳು ನ್ಯಾಚುರಲ್ ಸ್ಪೀಡ್ ಬ್ರೇಕರ್ ಆಗಿ ಕೆಲಸ ಮಾಡತ್ತಾ? ಇಂಥ ಮಾತಿಂದ ರಾಜಕಾರಣಿಗಳು ತಮ್ಮ ವೈಫಲ್ಯವನ್ನ ಮರೆಮಾಚೋಕ್ ಹೊರಟಿದ್ದಾರೆ. ಆದ್ರೆ ಜನ ಮೂರ್ಖರಲ್ಲ ಸ್ವಾಮಿ. ನಾಳೆ ನಡೆಯತ್ತಲ್ಲ ಒಂದಿನ ಚುನಾವಣೆ, ಅಲ್ಲಿ ಈ ನಿಮ್ಮ ಲಾಜಿಕ್ ಅನ್ನ ನೆನಪಿಟ್ಕೊಂಡು ಮತ ಹಾಕ್ತಾರೆ ನೋಡ್ತೀರಿ. ಈ ವಿಡಿಯೋದಲ್ಲಿ ನಾವು ಫ್ಯಾಕ್ಟ್ಸ್ಗಳನ್ನ ಕಲೆ ಹಾಕಿದ್ದೇವೆ, ಯಾಕಂದ್ರೆ ಅವುಗಳನ್ನ ತೋರಿಸಿದ್ರೆ ನಿಮ್ಮ ಲಾಜಿಕ್ ಇನ್ನೂ ಸ್ಪೈಸಿ ಆಗತ್ತೆ ಅಂತ. ರಾಜಕಾರಣಿಗಳು ಅಂತ ಕರ್ಸ್ಕೊಂಡವರ ತಲೆಯಲ್ಲಿ ಏನಿದೆ ಅನ್ನೋದು ಜನರಿಗೂ ಗೊತ್ತಾಗ್ಲಿ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.